ಜನರಿಗೂ ಕೂಡ ಜಾಮೀನು ರದ್ದು ಮಾಡಿದೆ. ಇಲ್ಲಿವರೆಗೂ ಕೂಡ ಆರೋಪಿಗಳು ಸಿಕ್ಕಿದ್ದಾರೆ, ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು?
ಇವತ್ತು ಆನರಬಲ್ ಸುಪ್ರೀಂ ಕೋರ್ಟ್ ಆರ್ಡರ್ ಅದಾದಮೇಲೆ ಏಳು ಜನದು ಬೇಲ್ ಕ್ಯಾನ್ಸಲ್ ಆಗಿದೆ. ಆ ಕ್ಯಾನ್ಸಲ್ ಬೇಲ್ದು ಸಂಬಂಧಪಟ್ಟ ಡೆಪ್ಟಿ ಕಮಿಷನರ್ ಮತ್ತು ಅವರು ಸಂಬಂಧಪಟ್ಟ I O ಅವರು ಅವ್ರ ಪೂರ್ತಿ ಮಾಹಿತಿ ತೊಗೊಂಡು ಅದರ ಮೇಲೆ ಕಾರ್ಯ ಅವರು ಮಾಡ್ತಾಯಿದ್ದಾರೆ. ಮತ್ತು ಏನು ಆರ್ಡರ್ ಇದೆ ಆನರಬಲ್ ಹೈ ಸುಪ್ರೀಂ ಕೋರ್ಟ್ದು ಅದು ಪಾಲನೆ ಮಾಡ್ತಾರೆ ಅವರು.
ಸರ್, ಈಗ
ಸರ್, ಯಾರಾದರೂ ಸಂಪರ್ಕಕ್ಕೆ ಸಿಗ್ತೀರಾ ಸರ್? ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರಾ ಅಂತ.
ನಾವು ಅದೇ ಹೇಳಿದ್ವಿ, ಆನರಬಲ್ ಸುಪ್ರೀಂ ಕೋರ್ಟ್ದು ಏನು ಆರ್ಡರ್ ಇದೆ ಅದ್ರ ಪ್ರಕಾರ ನಮ್ಮವ್ರು ಪೊಲೀಸವರು ಕೆಲಸ ಮಾಡ್ತಾರೆ.
ಈಗ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆಯಾ ಆರೋಪಿಗಳು?
ನಮ್ಮ ಪೊಲೀಸವ್ರಿಗೆ ಎಲ್ಲ ಏನು ಕೆಲಸ ಇದೆ ಮಾಡ್ತಾಯಿದ್ದಾರೆ ಅವರು. ಸೊ ಕೋರ್ಟ್ದು ಏನು ಡೈರೆಕ್ಷನ್ ಇದೆ ಆ ಪ್ರಕಾರ ಮಾಡ್ತಾರೆ ಅವರು.
ಇನ್ನು ಆದೇಶ ಪ್ರತಿ ಸಿಕ್ಕ ನಂತರದಲ್ಲಿ
ನಾನು ಅದೇ ಹೇಳಿದ್ದೀನಿ, ಕೋರ್ಟ್ ಆರ್ಡರ್ ಬಂದಿದೆ, ಕೋರ್ಟ್ ಆರ್ಡರ್ ಪ್ರಕಾರ ಕೆಲಸ ಆಗ್ತಾಯಿದೆ.
ಸರ್, ಎಷ್ಟು ಜನ ಆರೋಪಿಗಳು ಈಗ ಸೂಚನೆ ಕೊಟ್ಟಿದ್ದಾರೆ? ಎಷ್ಟು ಜನ ಆರೋಪಿಗಳು ಸರೆಂಡರ್ ಆಗಬೇಕು ಅಂತ ಕೋರ್ಟ್ ಸೂಚನೆ ಕೊಟ್ಟಿದ್ದಾರೆ? ಯಾವ್ಯಾವ?
ಕೋರ್ಟಲ್ಲಿ ಸರೆಂಡರ್ ಆಗಬೇಕು ಅಂತಲ್ಲ, ಬೇಲ್ ಬೇಲ್ ಕ್ಯಾನ್ಸಲ್ ಆಗಿದೆ. ಬೇಲ್ ಕ್ಯಾನ್ಸಲ್ ಆದಮೇಲೆ ಏನು ಕ್ರಮ ಜಾರಿ ಜಾರಿ ಮಾಡಬೇಕು ಆ ಪ್ರಕಾರ ನಮ್ಮವರು ಇಲ್ಲ ಮಾಡ್ತಾಯಿದ್ರು.
ಈಗ ಆರೋಪಿಗಳು ನೇರವಾಗಿ ಶರಣಾಗುವಂಥದ್ದು ಅಥವಾ ಬಂಧನ ಮಾಡ್ತೀರಾ ಸರ್?
ಸರ್, ಈಗ ಅರೆಸ್ಟ್ ಮಾಡಿ.
ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ.